ಇಂದು ಅಕ್ಟೋಬರ್ ಎರಡನೆಯ ತಾರೀಕು. ಟುಡೇ is hours ಈ ಪುಸ್ತಕದಲ್ಲಿರುವಂತಹ ಒಂದು ಮಾರ್ಗದರ್ಶಕದ ಬರಹ. ಶಿರೋನಾಮೆ For Praise Men Die. For Praise Men Die. Herbert Casson writes in Human Nature, "Men work for money, but for praise they die." That is quite true. Yet how few of us value the significance of that statement and its immense possibilities. Those who put it to use become successful leaders, rich businessmen, and happy parents, for they realize that the keys to human heart are love and her twin sister praise or affection and appreciation. Praise promptly and prudently bestowed reaches the very core of the human heart and acts as a powerful stimulus. It can rouse the indolent, cheer the plodder, steady the unstable, and encourage the eager to greater effort and achievement. More can be and has been achieved by encouraging the worker and the learner at every stage of their effort than by waiting for him or her for slip and then blaming them for it. ಕೆಳಗೆ ಒಂದು ಕವನ ಇದೆ ನಾಲ್ಕು ಸಾಲಿಂದು. Before God's footstool to confess, a poor soul knelt and bowed his head. "I failed," he wailed. The Master said, "Thou didst thy best, that is success." Wonderful. ಇದೇನಪ್ಪ ಇದು? ಹೊಗಳಿಕೆಗಾಗಿ ಜನರು ಮರಣಿಸುತ್ತಾರೆ. <laughs> ಅಂದ್ರೆ ಹೊಗಳಿಕೆ ಬೇಕು, ಹೊಗಳಿದ್ರೆ ಸಾಕು, ಆಹಾ ಅಂತ ಹೊಗಳಿಕೆಗಾಗಿ ಜನರು ಮರಳಿಸುತ್ತಾರೆ. ಬದುಕಿಗೆ ಅವಶ್ಯವಾಗಿರುವುದು ಮಾರ್ಗದರ್ಶನದ ಬರಹ. ಒಬ್ಬ ಬರಹಗಾರ ಆತನ ಹೆಸರು ಹರ್ಬರ್ಟ್ ಕ್ಯಾಸನ್ ಅಂಥೇಳಿ. ಕಳೆದ ಶತಮಾನದ ಕ್ಯಾನಡಾ ದೇಶದ ಪತ್ರಕಾರ, ಬರಹಗಾರ ಒಂದು ಪುಸ್ತಕ ಬರೆದಾನ. ಅದರ ಹೆಸರು ಹ್ಯೂಮನ್ ನೇಚರ್, ಮಾನವ ಸ್ವಭಾವ. ಅಲ್ಲೇ ಆತ ಏನು ಬರ್ದಾನಂದ್ರೆ, ಹಣ ಗಳಿಸ್ಲಿಕ್ಕೆ ಜನರು ಕೆಲಸ ಕಾರ್ಯ ಮಾಡ್ತಾರೆ, ಆದರೆ ಅವರು ಸಾಯುವವರು ಹೊಗಳಿಕೆಗೆ. ಹೌದು, ಇದು ಸಂಪೂರ್ಣ ಸತ್ಯ. ಹೀಗಿದ್ದರೂ ಸಹ ನಾವು ಕೆಲವೇ ಕೆಲವರು ಈ ಹೇಳಿಕೆಯ ಮಹತ್ವ ಕುರಿತು ಪ್ರಾಧ್ಯಾ ಪ್ರಾಧಾನ್ಯ ನೀಡುತ್ತೇವೆ ಅಲ್ಲದೆ ಅದರ ಅಪಾರವಾದ ಸಾಧ್ಯತೆಗಳನ್ನು ಕುರಿತು ಚಿಂತೆನೂ ಮಾಡುವುದೇ ಇಲ್ಲ ಎಷ್ಟೋ ಸರಿ. ಅಂದರೆ ಹೊಗಳಿಕೆ ಭಾಳ ಮಹತ್ವ ಜೀವನದಾಗ. ಈ ಹೇಳಿಕೆಯನ್ನು, ಹೊಗಳಿಕೆಯನ್ನು ಉಪಯೋಗಿಸಿಯೇ ಜನರು ಯಶಸ್ವಿ ಧುರೀಣರಾಗ್ತಾರಂತೆ, ಶ್ರೀಮಂತರು ವ್ಯವಹಾರಸ್ಥರಾಗ್ತಾರಂತೆ, ಶ್ರೀಮಂತರಾಗ್ತಾರಂತೆ. ಆಮೇಲೆ ತಾಯಿ ತಂದೆಯವರು ಹೊಗಳಿ ಹೊಗಳಿ ತಮ್ಮ ಮಕ್ಕಳನ್ನು ಸಂತೋಷಪಡಿಸಿ ಅವ್ರನ್ನ ಒಳ್ಳೆಯವರನ್ನಾಗಿ, ಬುದ್ಧಿವಂತವರನ್ನಾಗಿ ಮಾಡ್ತಾರಂತೆ. ಹೀಗೆ ಕಾ ಯಾಕಂದರೆ ಈ ಮನುಷ್ಯನ ಹೃದಯದೊಳಗೆ ಹೃದಯದ ಕೀಲಿಕೈ ಅವ್ರಿಗೆ ಗೊತ್ತಿರ್ತದೆ. ಹೊಗಳಿದ್ರೆ ಎಷ್ಟು ಮನಿ ಅವರು ಉತ್ಸಾಹಿತರಾಗ್ತಾರೆ ಅಂಥೇಳಿ. ಯಾವ ಕೀಲಿಕೈಗಳು ಉಂಟು? ಪ್ರೀತಿ, ಪ್ರೀತಿ ಮಾಡಬೇಕು. ಪ್ರೀತಿ ಜೋಡಿ ಆ ಪ್ರೀತಿಯ ತಂಗಿ, ಅವಿಬ್ಬರು ಅವಳಿ ಜವಳಿ ಅಂತವರು. ಏನೇನೋ ಪ್ರೀತಿಯ ತಂಗಿ, ಹೊಗಳಿಕೆ ಅಥವಾ ಮೆಚ್ಚುಗೆ ಅಥವಾ ನಲ್ಮೆ, ಇವನ್ನೆಲ್ಲನೂ ಸೇರಿಸಿ ನಾವು ಕೆಲಸ ಮಾಡಿದರೆ ನಾವು ಯಶಸ್ವಿ ಆಗ್ತೇವೆ ಅಂತ. ಹೊಗಳಿಕೆಯನ್ನು ಕೂಡಲೇ ಮಾಡಬೇಕು. ವಿವೇಕಯುತವಾಗಿ ಮಾಡಿ ನೀಡಿದಾಗ ಅದು ಮನುಷ್ಯನ ಹೃದಯವನ್ನು ತಟ್ತದ. ಅಲ್ಲಿ ಅದು ಶಕ್ತಿಯುತವಾದ ಪ್ರ ಪ್ರಯೋಜನಕಾರಿ ಪ್ರಚೋ ಪ್ರಚೋದಕವಾದ ಕಾರ್ಯ ಮಾಡ್ತದಂತ. ಏನೇನು ಮಾಡ್ತದೆ ಇದು? ಆ ನಿರಾಶೆಯಾದಿ ನಿರಾಸಕ್ತಿಯಾಗಿ ಕೂತವ್ರನ್ನ ನೀವು ಅವ್ರ ಹೊಗಳಿಬಿಟ್ರೆ, ಹೇಳೋ ನಿನ್ಗೆ ಎಂಥ ಚಂದ ಕೆಲಸ ಮಾಡ್ಲಿಕ್ಕೆ ಬರ್ತಲ್ಲ ಅಂತ ಹೇಳಿಬಿಟ್ರೆ ಅವನ್ನ ಬಡಿದೆಬ್ಬಿಸ್ತದೆ. ಆಲಸಿಯಾಗಿ ಅರ್ಧ ಕೆಲಸ ಮಾಡಿ ಸುಮ್ಮನೆ ಕೂತಿರ್ತಾರೆ, ಆಲಸಿಯಾಗಿ ಅವ್ರನ್ನ ಉತ್ಸಾಹ ಕೊಡಿಸ್ತದೆ. ಆಮೇಲೆ ಅಸ್ಥಿರ ಆಗಿರ್ತಾರೆ ಕೆಲವರು, ಏನಪ್ಪ ನಾನು ಅದನ್ನು ಮಾಡಲೋ ಇದನ್ನು ಮಾಡಲೋ ಅನ್ನೋರನ್ನು ಸ್ಥಿರರನ್ನಾಗಿ ಮಾಡ್ತದೆ. ಆಮೇಲೆ ಉತ್ಸಾಹದ ಗುಣದವರು ಯಾರು ಅತ್ಯುತ್ತಮ ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಬೇಕು, ಇನ್ನೂ ಹೆಚ್ಚಿನ ಸಾಧನ ಮಾಡಲಿಕ್ಕೆ ಹುರಿದುಂಬಿಸ್ತದ ಹೊಗಳಿಕೆ.
ಆ ಕೆಲಸಗಾರನಿಂದ, ಆ ಕಲಿಯುತ್ತಿರುವವರಿಂದ ಹೆಚ್ಚು ಸಾಧ್ಯತೆಗಳನ್ನು ಸಾಧಿಸುವುದು ಅಲ್ಲದೆ ಸಾಧಿಸಿಯೇ ತೀರ್ತಾರೆ ಎಂಬ ಹೊಗಳಿಕೆ ನಮ್ಮ ಪ್ರ ಆ ಹೊಗಳಿಕೆ ಆ ಪ್ರಯತ್ನಗಳ ಪ್ರತಿ ಹಂತದಲ್ಲಿ ನಾವು ನೀಡಬೇಕು. ಅವರಾರೂ ಇನ್ನೋರ್ವರಿಗಾಗಿ ಕಾಯುವುದಿಲ್ಲ, ಅಷ್ಟೇ ಅಲ್ಲದೆ ಯಾರನ್ನೂ ದೂಷಿಸುವುದಿಲ್ಲ. ಅವ್ರು ಹಂಗೆ ತಮ್ಮ ಕೆಲಸಗಳನ್ನು ಮಾಡ್ಕೋತಾನೆ ಹೋಗ್ತಾರೆ. ಯಾಕಂದರೆ ನಾವು ಅವ್ರಿಗೆ ಹೊಗಳಿಕೆಯ ಒಂದು ಟಾನಿಕ್ ಕೊಡ್ತಾ ಇರ್ತೇವೆ ಅಂಥೇಳಿ ಮಾರುಸ್ ಅವರು ಇಲ್ಲಿ ಬರೀತಾ ಇದ್ದಾರೆ. ಆ ನಾಲ್ಕು ಸಾಲಿನ ಕವನ ಎಷ್ಟು ಚಂದದರಿ ಅಂತಂದರೆ, ದೇವನೆದರು ಮಂಡಿಯೂರಿ ಕುಳಿತು ಆ ಬಡ ಜೀವವು ಬಗ್ಗಿ ನಮಸ್ಕರಿಸಿ ಹೇಳಿತು, ನಾನು ಸೋತೆ ಎಂದು ಹಲುಬಿತು. ಆಗ ದೇವನ ಮಾತು, ನಿನ್ನ ನೀನು ನಿನ್ನ ಶ್ರೇಷ್ಠತನವ ಮಾಡಿದೆ, ಅದುವೇ ನಿನ್ನ ಯಶಸ್ಸು, ಅದುವೇ ನಿನ್ನ ಯಶಸ್ಸು. ಎಷ್ಟೊಂದು ಅದ್ಭುತವಾದಂಥ ಒಂದು ದೇವನ ಚಿತ್ರವನ್ನು ಕೆಳಗಿರಿಸಿದ್ದಾರೆ. ಹೊಗಳಿಕೆಯ ಬಗ್ಗೆ ಹೊಗಳಬೇಕು ನಾವು, ಮಕ್ಕಳನ್ನ ಹೊಗಳಬೇಕು. ಅವ್ರು ಒಳ್ಳೆಯ ಕೆಲಸ ಮಾಡಿದಾಗ, ಕಲಿತಾಗ, ವಿದ್ಯಾ ಗಳಿಸಿದಾಗ, ಸುತ್ತಮುತ್ತಲು ನಮ್ಮ ಜನರಲ್ಲೇ ಏನಾದರೂ ಒಂದು ಶ್ರೇಷ್ಠತನ, ಒಳ್ಳೆಯತನ ಸಿಕ್ಕಾಗ ನಾವು ಜನರನ್ನು ಹೊಗಳುವ ಬುದ್ಧಿಯನ್ನು ಬೆಳೆಸಿಕೊಳ್ಬೇಕು ಅನ್ನುವಂತಹ ಅಪರೂಪವಾದಂಥ ಒಂದು ವಿಷಯ ಇಲ್ಲುಂಟು ಅಂತ ಹೇಳುತ್ತಾ ನಮಸ್ಕಾರ.